ಕುಶಾಲನಗರದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ನಿರ್ಮಿಸಲಾಗಿರುವ ಕಾವೇರಿ ಪ್ರತಿಮೆಯ ಬಣ್ಣ ಮಾಸಿದ್ರೂ ಆ ಕಡೆ ಗಮನ ಕೊಡದೆ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸುವ ಮೂಲಕ ಅವಮಾನ ಮಾಡಿದ್ದಾರೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಆರೋಪಿಸಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಕರವೇ ಕುಶಾಲನಗರ ತಾಲೂಕು ಘಟಕದ ವತಿಯಿಂದ ತಾಲೂಕು ಅಧ್ಯಕ್ಷ ಸಿಎಂ ಆಸಿಫ್ ನೇತೃತ್ವದಲ್ಲಿ ಇತ್ತೀಚೆಗೆ ಮನವಿ ಪತ್ರ ಸಲ್ಲಿಸಲಾಗಿತ್ತು. ಕಾವೇರಿ ಕರುನಾಡಿನ ಜೀವನದಿ, ಕೊಡಗಿನ ಕುಲದೇವಿಯ ಪ್ರತಿಮೆ ತಾಲೂಕು ಪಂಚಾಯಿತಿ ಮುಂಭಾಗ ಇದ್ರೂ ಕೂಡ ಅದರ ನಿರ್ವಹಣೆಗೆ ಅಧಿಕಾರಿಗಳು ಗಮನ ಹರಿಸಿಲ್ಲ. ಒಂದು ವಾರದ ಗಡುವು ನೀಡ್ತೇವೆ, ಅಷ್ಟರಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳು ತಮ್ಮ ಮನವಿಗೆ ಸ್ಪಂದಿಸಿ ಕುಲದೇವತೆ ಕಾವೇರಿ ಮಾತೆಯ ಪ್ರತಿಮೆಗೆ ಗೌರವ ಸೂಚಿಸಬೇಕೆಂದು ಒತ್ತಾಯಿಸಿದ್ರು. ಮನವಿಗೆ ಸ್ಪಂದನೆ ದೊರೆಯದಿದ್ದರೆ ಮುಂದಿನ ದಿನದಲ್ಲಿ ತಾಲೂಕು ಪಂಚಾಯಿತಿ ಮುಂಭಾಗ ಉಗ್ರ ಪ್ರತಿಭಟನೆ ನಡೆಸುವ ಎಚ್ಚರಿಕೆ ನೀಡಿದರು.
ಅದರ ಕಡೆ ಗಮನ ವಹಿಸದೆ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದರು. ಈ ನಿಟ್ಟಿನಲ್ಲಿ ನಮ್ಮ ತಾಲೂಕಾಧ್ಯಕ್ಷರು ಮುತುವರ್ಜಿಯನ್ನು ವಹಿಸಿ ಎಲ್ಲರನ್ನ ಸೇರಿಸಿ ಶಾಸಕರ ಮತ್ತು ಕಾರ್ಯನಿರ್ವಹಣಾಧಿಕಾರಿಗಳ ಗಮನಕ್ಕೆ ತಂದು ಈ ಒಂದು ವ್ಯವಸ್ಥೆಯನ್ನು ಸರಿಪಡಿಸಿದ್ದಾರೆ. ಇನ್ನು ಮುಂದಕ್ಕೆ ಈ ಒಂದು ಪ್ರತಿಮೆಯ ಏನು ನಿರ್ವಹಣೆ ಇದೆ, ದಿನನಿತ್ಯ ಇಲ್ಲ ವಾರದಲ್ಲಿ ಒಂದಿನ ಪೂಜೆ ನಡೆಸುವಂಥ ವಿಚಾರ ಇರ್ಬೋದು, ಹಾಗೂ ಆವರಣವನ್ನು ಶುಚಿಗೊಳಿಸಿ ನಮ್ಮ ತಾಲೂಕ್ ಪಂಚಾಯಿತಿ ಮತ್ತು ಶಾಸಕರ ಕಚೇರಿಯ ಸಿಬ್ಬಂದಿಗಳು ಈ ಕಡೆ ಗಮನ ಹರಿಸಬೇಕು ಅಂತೇಳಿ ಕೇಳಿಕೊಂಡು ಈ ಕಾವೇರಿ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಮಾಡ್ತಾ ಇದ್ದೀವಿ. ತಲೆಗ ಕೊಂಡೆಗೆ ಒಳ್ಳೆ ಮಲ್ಲಿಗೆ ಸಾಲಲ್ಲ. ಪೂಜೆ.
ಎಲ್ಲಿ ಮೇಡಮ್ ತೋಟ ಇರೋದು? ಇಲ್ಲೇ ಇಡೋಣ, ಇಲ್ಲೇ ಇಡೋಣ. ಈ ಕೊಡಗು, ಮೈಸೂರು, ಮಂಡ್ಯ, ಬೆಂಗಳೂರು, ದಕ್ಷಿಣ ಭಾರತ ಪೂರ್ತಿ ವರ್ಷ ಪೂರ್ತಿ ಜಲಧಾರೆ ಹರಿಲಿ, ಹಾ ಜಲಧಾರೆ ಹರಿಲಿ ಅಂತ. ಇವತ್ತು ಕಳೆದ ಒಂದು ವಾರದ ಹಿಂದೆ ಕಾವೇರಿ ಪ್ರತಿಮೆಗೆ ಏನು ಸುಣ್ಣ ಬಣ್ಣ ಕಾಣದೆ ಒಂದು ದುಸ್ಥಿತಿಯಲ್ಲಿತ್ತು. ಇದನ್ನು ಮನಗಂಡ ನಮ್ಮ ತಾಲೂಕು ಅಧ್ಯಕ್ಷರು ಅಧಿಕಾರಿಗಳ ಗಮನ ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೇಳಿದ ಒಂದು ವಾರದೊಳಗೆ ಅಧಿಕಾರಿಗಳು ಕೂಡ ನಮಗೆ ಸ್ಪಂದಿಸಿ ಒಂದು ಪ್ರತಿಮೆಗೆ ಒಂದು ರೂಪವನ್ನು ಕೊಟ್ಟಿದ್ದಾರೆ. ಇದೇ ರೀತಿ ಇವತ್ತು ಆಸಿಫ್ರವರ ನೇತೃತ್ವದಲ್ಲಿ ಕುಶಾಲನಗರದ ಹಲವಾರು ಸಮಸ್ಯೆಗಳ ಬಗ್ಗೆಯಲ್ಲಿ ಧ್ವನಿ ಎತ್ತಲಿಕ್ಕೆ ಕಾವೇರಿ ತಾಯಿಗೆ ಪೂಜೆ ಮಾಡೋ ಮುಖಾಂತರ ಇವತ್ತು ಈ ಒಂದು ಸುಸಂದರ್ಭದಲ್ಲಿ ಅಂತ ಮಹತ್ತರ ಕಾರ್ಯವನ್ನು ಕೈಗೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗಲೂ ಕುಶಾಲನಗರ ತಾಲೂಕು ಭಾಗದ ಹಾಗೂ ಕೊಡಗು ಜಿಲ್ಲೆಯ ಎಲ್ಲ ವಿಚಾರಗಳಿಗೂ ಕರ್ನಾಟಕ ರಕ್ಷಣಾ ವೇದಿಕೆ ಸಮಾಜದ ಪರವಾಗಿ ನಿಲ್ಲುತ್ತೆ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ.
ಈ ಮನವಿಗೆ ಸ್ಪಂದಿಸಿರುವ ತಾಲೂಕು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಪ್ರತಿಮೆಗೆ ಬಣ್ಣ ಬಳಿದು ಆ ಬಗ್ಗೆ ನಿಗಾ ವಹಿಸುವುದಾಗಿ ಭರವಸೆ ನೀಡಿದ್ದಾರೆ.
ಕಾವೇರಿ ತಾಯಿಗೆ, ಕಾವೇರಿ ತಾಯಿಗೆ.
ಜನ ಟೂರಿಸ್ಟ್ ಆಗಿ ಬರ್ತಾ ಇದ್ದಾರೆ. ಅವರು ಕೊಡಗು ಅನ್ಕೊಂಡ್ರೆ ಕಾವೇರಿ ಮಾತೆನೇ ಅವರು ಒಂದು ಇದಿಟ್ಕೊಂಡು ಬರೋದು. ಅದು ನಮ್ಮ ಕಡೆ ಎಲ್ಲಾ ಕಡೆನೂ ಕಾವೇರಿ ಮಾತೆ ಸ್ವಲ್ಪ ಸುಣ್ಣ ಬಣ್ಣ ಇಲ್ಲದೆ ಇದೆ. ಹಂಗಾಗಿ ಎಲ್ಲಾ ಕಡೆ ಯಾವುದೇ ಕಡೆ ನಮ್ಮ ಕೊಡಗಿನ ಭಾಗದಲ್ಲಿ ಎಲ್ಲಿ ನಮ್ಮ ಕಾವೇರಿ ಪ್ರತಿಮೆ ಇದೆ ಅದಕ್ಕೆಲ್ಲ ಇದೇ ತರ ಒಂದು ಹೊಳಪು ಕೊಟ್ಬಿಟ್ಟು ಒಂದು ಗೌರವ ಗೌರವಿಸ್ಬೇಕು ಅಂತ ನಾನು ಕೇಳ್ಕೊತೀನಿ.
ಗೌರವ ವತಿಯಿಂದ ದಿನಾಂಕ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಮನವಿ ಪತ್ರ ನೀಡಿದ್ವಿ ಕುಶಾಲನಗರ ತಾಲೂಕು ಪಂಚಾಯಿತಿ ಅಧಿಕಾರಿಗೆ. ಅವರು ಆ ದಿನ ಈ ಕಚೇರಿಯಲ್ಲಿ ಇಲ್ಲದಿದ್ರೂ ಕೂಡ ನಮ್ಮ ಏನು ಫೋನ್ ಕರೆಗೆ ಸಿಕ್ಕಿದ್ರು. ಅವರು ಅವತ್ತೊಂದು ಮಾತು ನಾವು ಹಿಂಗೆ ಹೇಳಿದ್ವು, ಒಂದು ವಾರದ ಒಂದು ಸಮಯ ಕೊಡ್ತೀವಿ, ಆ ಸಮಯದಲ್ಲಿ ಅದೇನೇ ಈ ಥರ ಆ ಸುಣ್ಣ ಬಣ್ಣ ಎಲ್ಲ ಹೋಗಿ ಕಾವೇರಿ ಪ್ರತಿಮಾ ಪ್ರತಿಮೆಗೆ ತುಂಬ ಅಗೌರವ ತೋರಿಸಿದ್ದೀರಾ ಅಂತ ಹೇಳಿ ನಾವು ಆ ಮನವಿ ಪತ್ರದಲ್ಲಿ ಉಲ್ಲೇಖ ಮಾಡಿ ಅದೇ ನಿಟ್ಟಿನಲ್ಲಿ ಅವ್ರಿಗೆ ಫೋನ್ ಕರೆ ಮೂಲಕ ಹೇಳಿದಾಗ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ನಾವು ಒಂದು ವಾರದೊಳಗಡೆ ಮಾಡಿಕೊಡಿ ಅಂತ ಅವ್ರಿಗೊಂದು ಗಡುವು ಕೊಟ್ಟಿದ್ದು. ಅವರು ಹದಿನೇ ಹದಿನಾರನೇ ತಾರೀಕು ಸಂಜೆ ಒಳಗಡೆ ನಮಗೆ ಇದಕ್ಕೆ ಸುಣ್ಣ ಬಣ್ಣ ಎಲ್ಲ ಬಳದು ಕಾವೇರಿ ಮಾತೆಗೆ ಒಂದು ಗೌರವ ಸಮರ್ಪಣೆ ಕೂಡ ಮಾಡಿದ್ದಾರೆ. ಅವರಿಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಕಡೆಯಿಂದ ನಮ್ಮ ಕಾರ್ಯನಿರ್ವಹಣಾ ಅಧಿಕಾರಿಯಾದಂಥ ಮೇಡಮ್ ಅವ್ರ ಹೆಸರು.
ಈ ಹಿನ್ನೆಲೆ ಕರವೇ ಕಾರ್ಯಕರ್ತರು ಧನ್ಯವಾದ ಸಲ್ಲಿಸಿದ್ದಾರೆ. ನಂತರ ಕಾವೇರಿ ಪ್ರತಿಮೆಗೆ ಪೂಜೆ ಸಲ್ಲಿಸಿ ಆರತಿ ಬೆಳಗಲಾಯಿತು. ಈ ಸಂದರ್ಭ ಜಿಲ್ಲಾಧ್ಯಕ್ಷ ದೀಪಕ್, ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷೆ ಸಂಧ್ಯಾ ಗಣೇಶ್, ಪ್ರಧಾನ ಕಾರ್ಯದರ್ಶಿ ಶ್ರುತಿ ಗಿರೀಶ್, ಕಾರ್ಯದರ್ಶಿ ಹರಿಣಿ, ಗೀತಾಂಜಲಿ, ಕುಶಾಲನಗರ ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷೆ ಶಶಿಕಲಾ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.